ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತಾಗಿ ಉಳಿದ ಭಾಗವನ್ನು ನೋಡೋಣ. ಇಲ್ಲಿ ಚಾಂಡಾಲ ಶಿವನ ರೂಪದಲ್ಲಿ ಪ್ರತ್ಯಕ್ಷ ಆಗಿ, ಇನ್ನು ಸಮಯ ಕಮ್ಮಿ ಇದೆ, ಕೆಲಸ ಬೇಗ ಮುಗಿಸು ಅಂತ ಹೇಳಿದ ಮೇಲೆ ಅವರು ಎರಡು ತಿಂಗಳು ಕಾಶಿಯಲ್ಲೇ ಇರ್ತಾರೆ. ಕಾಶಿ ತುಂಬ ಹೆಸರು ಹರಡ್ಬಿಡುತ್ತೆ ಅವ್ರದ್ದೆಲ್ಲ. ಪುಟ್ಟ ಸನ್ಯಾಸಿ ಬಂದಿದ್ದಾರೆ, ಏನು ಜ್ಞಾನ, ಏನು ವಿಷಯ, ಕಾಶಿ ವಿದ್ಯಾಪೀಠದವರು ಕರೀತಾರೆ ಅವರಿಗೆ. ಕರೆದು ಸನ್ಮಾನ ಮಾಡ್ತಾರೆ, ಪದಕ ಕೊಡ್ತಾರೆ. ಆಗ ಬಾಲಯತಿ ಶಂಕರರು, ನನಗೆ ಪದಕ ಏನು ಬೇಡ, ಗ್ರಂಥಗಳನ್ನು ಓದಬೇಕು ನಾನು ಅಂತ ಹೇಳ್ತಾರೆ. ಆಗ ಕಾಶಿ ಗ್ರಂಥಾಲಯಕ್ಕೆ ಅವ್ರನ್ನ ಕರೆದುಕೊಂಡು ಹೋಗ್ತಾರೆ. ಅವರು ಹೇಳ್ತಾರೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಊಟಕ್ಕೆ ಹೋಗ್ತಿರ್ಲಿಲ್ವಂತೆ, ಊಟನೇ ಕಮ್ಮಿ, ಗ್ರಂಥಾಲಯದಲ್ಲೇ ಕುಳಿತುಕೊಂಡಿರ್ಬಿಡ್ತಿದ್ರು ಅವರು. ಅಷ್ಟು ಜ್ಞಾನ ಪಡೆದುಕೊಳ್ಬೇಕಂತ ಆಸೆ ಅವರಿಗೆ. ಒಂದು ದಿವಸ ಒಂದು ಕೋಣೆಯಲ್ಲಿ ಕುಳಿತಿದ್ದಾರೆ. ಅಲ್ಲಿಗೆ ಒಬ್ಬ ಬ್ರಹ್ಮಚಾರಿ ಬರ್ತಾರೆ. ಸ್ವಾಮಿ, ನಾನು ದಕ್ಷಿಣದ ಚೋಳ ದೇಶದವನು, ನನ್ನ ಹೆಸರು ವಿಷ್ಣು ಶರ್ಮ, ನನ್ನ ತಂದೆ ಮಾಧವ ಶರ್ಮ, ತಾಯಿ ಲಕ್ಷ್ಮೀದೇವಿ. ಬಾಲ್ಯದಲ್ಲೇ ಅನಾಥನಾಗ್ಬಿಟ್ಟೆ ನಾನು. ನಾನು ಇಲ್ಲಿ ಕಾಶಿಗೆ ಬಂದಿದ್ದೇನೆ. ನರಸಿಂಹ ದೇವರ ಕೃಪೆಯಿಂದ ಅವರ ಮಾರ್ಗದರ್ಶನದಂತೆ ಶಾಸ್ತ್ರಾಭ್ಯಾಸಕ್ಕಾಗಿ ಕಾಶಿ ವಿದ್ಯಾಪೀಠಕ್ಕೆ ಬಂದಿದ್ದೇನೆ. ಇಲ್ಲಿ ಸಾಕಷ್ಟು ಮಟ್ಟಿಗೆ ತರ್ಕ ವೇದಗಳ ಪಾಠ ನನಗಾಗಿದೆ. ಆದರೆ ಮೊನ್ನೆ ದಿನ ನಿಮ್ಮನ್ನು ನೋಡಿದೆ, ನಿಮ್ಮನ್ನು ನೋಡಿದ ತಕ್ಷಣ ನೀವೇ ನನ್ನ ಗುರುಗಳು ಅನಿಸ್ಬಿಡ್ತು, ಅದಕ್ಕೆ ನನಗೆ ಆಶ್ರಯ ಕೊಡಬೇಕು ಅಂಥೇಳಿ ದೀರ್ಘದಂಡ ನಮಸ್ಕಾರ ಮಾಡಿಬಿಡ್ತಾರೆ. ಆಗ ಶಂಕರರು, ಬ್ರಹ್ಮಚಾರಿ, ಈಗ ಪೂಜೆ ಸಮಯ, ನಾಳೆ ಭಿಕ್ಷೆ ಸಮಯಕ್ಕೆ ಬಾ ಅಂತಾರಂತೆ. ಯಾಕೆ ಅಂದರೆ ಈ ಹುಡುಗನನ್ನು ಪರೀಕ್ಷೆ ಮಾಡಬೇಕಲ್ಲ, ಅದಕ್ಕೆ. ತನ್ನ ಶಿಷ್ಯರನ್ನು ಕೇಳ್ತಾರಂತೆ ಬಾಲಯತಿ, ಈ ಬ್ರಹ್ಮಚಾರಿಯನ್ನು ನನ್ನ ಕಡೆ ಇಟ್ಕೋಬೋದಾ? ಆಗ ಹ್ಞೂ ಗುರುಗಳೇ, ಇಟ್ಕೋಬೋದು ಅಂತಾರಂತೆ ಶಿಷ್ಯರೆಲ್ಲ. ಏಕೆಂದರೆ ನೀವು ಇಷ್ಟು ದಿನ ಕಾಲಟಿಯಿಂದ ನನ್ನ ಜೊತೆಯಲ್ಲಿ ಇದ್ದೀರಾ, ಕಾಡು ಮೇಡು ಅಲಿಬೇಕು, ಈ ಹುಡುಗನಿಗೆ ಅಭ್ಯಾಸ ಇದೆಯೋ ಇಲ್ವೋ ಅಂತ ಕೇಳ್ತಾ ಇದ್ರಂತೆ. ಮರುದಿನ ಆ ಬ್ರಹ್ಮಚಾರಿ ಬಂದ, ಅವನಿಗೆ ಹೇಳಿದ್ರಂತೆ, ನೀವು ಇಲ್ಲಿ ಕರೆದುಕೊಂಡು ಹೋದ್ರೂ ಬರ್ತೀನಿ. ಅವನು ಬ್ರಹ್ಮಚಾರಿ ಏನಂತ ಹೇಳ್ತಾನೆ ಅಂದರೆ, ಗುರುಗಳೇ, ನೀವು ಎಲ್ಲೇ ಕರೆದುಕೊಂಡು ಹೋದರೂ ನಾನು ಬರ್ತೀನಿ, ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ನೀವು ನನ್ನ ಗುರುಗಳು, ನೀವು ಏನೇ ಹೇಳಿದ್ರೂ ಮಾಡ್ತೀನಿ ಅಂತ ಹೇಳ್ತಾನಂತೆ. ಆಗ ಬಾ ಅಂತ ಗುರುಗಳು ಕರ್ಕೋತಾರೆ. ಹಾಗಾದರೆ ಮೊದಲು ನನಗೆ ಸನ್ಯಾಸ ದೀಕ್ಷೆಯನ್ನು ಕೊಡಿ ಅಂತಾರಂತೆ. ಆಗ ಅವರಿಗೆ ಸನ್ಯಾಸವನ್ನು ಕೊಟ್ಟು ಸನಂದನ ಅಂತೇಳಿ ಹೆಸರಿಡ್ತಾರಂತೆ ಆ ಬ್ರಹ್ಮಚಾರಿಗೆ.
ಒಂದು ಸಾರಿ ಪಂಡಿತರ ಜೊತೆ ಮಾತಾಡುವಾಗ ಮೂಲಭೂತ ಪ್ರಶ್ನೆ ಬರುತ್ತಂತೆ. ಈ ಹರಿಹರರ ನಡುವೆ ತುಂಬ ಜಿಜ್ಞಾಸೆ. ಹರ ಬೇರೆ ಅಲ್ಲ, ಹರಿ ಬೇರೆ ಅಲ್ಲ, ಏಕೆ ಬೇರೆ ಮಾಡ್ಕೊಳ್ತೀರಿ ನೀವು, ನಾವೇ ಮಾಡಿದ್ದಲ್ವಾ? ಅದಕ್ಕೆ ಅವರು ಒಪ್ಪಿಸ್ತಾರಂತೆ. ದೇವರಲ್ಲಿ ವ್ಯತ್ಯಾಸ ಮಾಡದಿದ್ದರೆ ನಮ್ಮಲ್ಲಿ ದ್ವೇಷ ಭಾವನೆ ಮೂಡುತ್ತೆ, ಹಾಗೆ ಆಗಬಾರ್ದು. ವ್ಯತ್ಯಾಸ ಮಾಡಿದ್ರೆ ಅಲ್ವಾ ನಮ್ಮಲ್ಲಿ ದ್ವೇಷ ಭಾವನೆ ಮೂಡೋದು. ಹೀಗೆ ಬಾಲಯತಿಗೆ ಗೊತ್ತಾಗುತ್ತೆ, ನನ್ನ ಈ ವಾರಣಾಸಿಯ ಕೆಲಸ ಮುಗಿತಿನ್ನ, ಗುರುಗಳು ಹೇಳಿದ ಹಾಗೆ ಬದ್ರಿ ಕ್ಷೇತ್ರಕ್ಕೆ ಹೋಗ್ಬೇಕು ನಾನು ಅಂತೇಳಿ ಹೊರಡ್ತಾರಂತೆ. ಮತ್ತೊಮ್ಮೆ ವಿಶ್ವನಾಥನ ದರ್ಶನ ಮಾಡಿ ಆ ಸಮಯಕ್ಕೆ ಕಾಶಿರಾಜ ಅಲ್ಲಿಗೆ ಬರ್ತಾರಂತೆ. ಆ ರಾಜನಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟು ಹೊರಡುವಾಗ ಅನ್ನಪೂರ್ಣೆ ದರ್ಶನಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ದರ್ಶನ ಮಾಡಿ ಅಲ್ಲಿ ನಿತ್ಯಾನಂದ ಕರಿ ವಯ ಭಯಕರಿ ಈ ಶ್ಲೋಕಗಳನ್ನು ಹಾಡ್ತಾನಂತೆ. ಅನ್ನಪೂರ್ಣೆ ಮೇಲೆ ಶ್ಲೋಕ ಬರೀತಾರಲ್ಲಿ ಮತ್ತೆ. ನಂತರ ಅಲ್ಲಿಂದ ಇಂದ್ರಪ್ರಸ್ಥಕ್ಕೆ ಬರ್ತಾರೆ. ಇಲ್ಲೇ ಅಲ್ವಾ ಮಹಾಭಾರತ ಆಗಿದ್ದು ಅಂತ ಅಲ್ಲಿ ನೆನೆಸ್ಕೋತಾರಂತೆ. ಗಂಗೆಯಲ್ಲಿ ಸ್ನಾನ ಮಾಡಿ ಹರಿದ್ವಾರಕ್ಕೆ ಬರ್ತಾರೆ. ಅಲ್ಲಿ ದ್ರಾಕ್ಷಾಯಣಿ ಯಜ್ಞಕುಂಡದಲ್ಲಿ ಧುಮುಕಿ ಬಲಿಯಾದ ಜಾಗವನ್ನು ನೋಡ್ತಾರಂತೆ. ಎರಡು ದಿನ ವಿಶ್ರಾಂತಿ ತೆಗೆದುಕೊಂಡು ಋಷಿಕೇಶ, ದೇವಪ್ರಯಾಗ, ಶ್ರೀನಗರಕ್ಕೆ ಬರ್ತಾರಂತೆ. ಮತ್ತೆ ಇಲ್ಲಿ ಅದ್ವೈತ ಸಿದ್ಧಾಂತದ ಬಗ್ಗೆ ಪ್ರಚಾರ ಮಾಡ್ತಾರೆ. ಮುಂದೆ ರುದ್ರಪ್ರಯಾಗಕ್ಕೆ ಬರ್ತಾರೆ. ಅಲ್ಲಿ ಗಂಗೆ ಎರಡು ಹೆಸರುಗಳಿದ್ದಂತಹ ನದಿಗಳದು, ಅಲಕ್ನಂದ ಮತ್ತು ಮಂದಾಕಿನಿ ಎರಡು ಸೇರುವಂಥ ಜಾಗ ನೋಡಿ ಸಂತೋಷ ಪಡ್ತಾರೆ. ಮುಂದೆ ಗೌರಿಕುಂಡಕ್ಕೆ ಬರ್ತಾರೆ. ಇವ್ರಿಗಿಂತ ಶಿಷ್ಯರು ಭಾರಿ ದಣದಿರ್ತಾರೆ. ಎರಡು ದಿನ ಉಳಿದುಕೊಳ್ಬೇಕಲ್ಲ ಅಲ್ಲಿ. ಚಳಿಯಲ್ಲಿ ಬಾಲಯತಿಯನ್ನು ಸ್ನಾನ ಮಾಡ್ತಿದ್ರಂತೆ, ಆದರೆ ಶಿಷ್ಯರಿಗೆ ಆಗ್ತಿರ್ಲ್ವಂತೆ. ಅದಕ್ಕೆ ಗಂಗೆಯನ್ನು ಕುರಿತು, ತಾಯಿ ನನ್ನ ಶಿಷ್ಯರಿಗೇನಾದರೂ ವ್ಯವಸ್ಥೆ ಮಾಡ್ತೀರಾ ಅಂತ ಕೇಳ್ತಿದ್ರಂತೆ. ಆಗ ಆ ನೀರೊಳಗಿಂದ ಒಂದು ರೀತಿ ಹೊಗೆ, ಅಂದರೆ ಬಿಸಿಯಾದಂತೆ ಕಾಣ್ತಂತೆ ನೀರು. ಆಗ ಶಿಷ್ಯರಿಗೆ ನೋಡಿ ಸ್ನಾನ ಮಾಡಿ ಅಂತ, ಅಲ್ಲಿ ಹೋಗಿ ಸ್ನಾನ ಮಾಡಿ ಅಂತ ಹೇಳ್ತಾರಂತೆ. ಅಲ್ಲಿಂದ ಕೇದಾರ್ನಾಥಕ್ಕೆ ಬರ್ತಾರೆ. ಇಲ್ಲಿ ಗುಡಿ ಒಂದು ಒಂದೇ ಅಲ್ಲಿ ಕೇದಾರ್ನಾಥದಲ್ಲಿ ಗುಡಿ, ಮತ್ತೇನೂ ಕಾಣಿಸಲ್ಲ. ಏಕೆಂದರೆ ಜಲಪ್ರಳಯದಿಂದ ಅಲ್ಲೆಲ್ಲ ಸುತ್ತಲೂ ಬಿದ್ದೋಗಿದೆ, ಸುತ್ತಲೂ ಹಿಮ ಎಲ್ಲ. ತುಂಬ ಅದ್ಭುತವಾದ ಮನಮೋಹಕ ಮನಮೋಹಕವಾದಂತಹ ಜಾಗ ಅದು. ಸೀದಾ ಕೇದಾರ್ನಾಥರನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾರಂತೆ. ಅಲ್ಲೇ ಮೈಮರೆತು ಶಿಷ್ಯರೆಲ್ಲ ಸೇರಿ ಶಂಖಧ್ವನಿ ಮಾಡ್ತಾರೆ. ಎದ್ದ ಮೇಲೆ ಕೇದಾರೇಶ್ವರ ಮುಂದೆ ಮತ್ತೆ ಶ್ಲೋಕಗಳ ಸುರಿಮಳೆ, ನಾಗೇಂದ್ರನಾಯ ತ್ರಿಲೋಚನಾಯ ಅಂತ ಶ್ಲೋಕಗಳನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಎರಡು ದಿನ ಈಶ್ವರನ ಆ ಲಿಂಗ ಬಿಟ್ಟು ಹೊರಗೆ ಬರಲೇ ಇಲ್ವಂತೆ ಅವರು. ನಂತರ ಅಲ್ಲಿಂದ ಬದ್ರಿಕಾಶ್ರಮಕ್ಕೆ ಬರ್ತಾರೆ. ಸಾಯಂಕಾಲ ಆಗುತ್ತೆ. ನಾರಾಯಣನನ್ನು ನೋಡಬೇಕು ಅಂತ ಹೋಗಿ ಅಲಕ್ನಂದ ನದಿಯಲ್ಲಿ ಸ್ನಾನ ಮಾಡಿ ನಾರಾಯಣ ನಾರಾಯಣ ಅಂತ ಆವೇಶದಲ್ಲಿ ಓಡುತ್ತಾ ಓಡುತ್ತಾ ಹೋದ್ರಂತೆ. ಅಲ್ಲಿ ಮಂಗಳಾರತಿ ಆಗ್ತಿತ್ತು. ಬಾಲಯತಿ ಮೈಮರೆತು ನಾರಾಯಣ ಸ್ತೋತ್ರವನ್ನು ಶುರು ಮಾಡ್ತಾರೆ. ಅಲ್ಲಿ ಜನರೆಲ್ಲ ತನ್ಮಯ ಸ್ಥಿತಿಯಲ್ಲಿ ಇರ್ತಾರಂತೆ. ಸಕಲ ಜಗತ್ತಿಗೆ ಆದಿಯಾಗಿದ್ದು ತಾನು ಆದಿಯಾಗಿರುವ ಎಲ್ಲವನ್ನ ವ್ಯಾಪಿಸಿಕೊಂಡಿರುವ ವಿಷ್ಣುವನ್ನು ಭಕ್ತಿಯಿಂದ ಪ್ರಾರ್ಥಿಸ್ತೇನೆ ಅಂತೇಳಿ ನಾವಿಲ್ಲಿ ಒಂದು ಗಮನಿಸಬೇಕು. ಹರಿಹರ ಪ್ರಜ್ಞೆ ಅಂತ ಹೇಳ್ತೀವಲ್ಲ, ಇದನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಾರೆ ದೇವರು. ಎಲ್ಲರ ಅನುಭವಕ್ಕೆ ಬಂದಿರುವ ಕೊನೆ ಮೊದಲು ಇಲ್ಲದ ಸಂಸಾರ ಚಕ್ರವು ಯಾರ ಸಾಕ್ಷಾತ್ಕಾರದಿಂದ ನಷ್ಟ ಆಗಿ ಹೋಗುತ್ತಿದೆಯೋ ಆ ಸಂಸಾರಕ್ಕೆ ಕಾರಣವಾದ ಅಜ್ಞಾನವನ್ನು ಓಡಿಸುವುದು ಯಾರಿಗೆ ಸಾಧ್ಯವಿದೆಯೋ ಅಂತಹ ಶ್ರೀಹರಿಯನ್ನು ನಾನು ಪ್ರಣಾಮ ಮಾಡುತ್ತೇನೆ ಅಂತೇಳಿ ಪ್ರಣಾಮ ಮಾಡ್ತಿದ್ದಾರಂತೆ. ಈ ಬಾಲಯತಿಯ ಮಾತಿನಲ್ಲಿ, ಧ್ವನಿಯಲ್ಲಿ, ನೋಟವನ್ನು ಕಂಡು ಜನ ಬೆರಗಾಗಿದ್ದಾರೆ. ಅಲ್ಲಿ ಎಲ್ಲರೂ ಕೇಳ್ತಾರಂತೆ ಅರ್ಚಕರೆಲ್ಲ, ಎಲ್ಲಿಂದ ಬಂದಿದ್ದೀರಾ ಸ್ವಾಮಿ ನೀವು, ಎರಡು ದಿನ ನಮ್ಮ ಜೊತೆ ಇರಿ ಅಂತಾರಂತೆ. ಇಲ್ಲಿ ಬಹಳ ದಿನ ಇರಲಿಕ್ಕೇನೆ ಬಂದಿದ್ದೀನಿ ನಾನು, ಏಕೆಂದರೆ ಇಲ್ಲಿ ಇದ್ಕೊಂಡು ಕೃತಿಗಳನ್ನು ರಚನೆ ಮಾಡಬೇಕಾಗಿದೆ, ಆದ್ದರಿಂದ ಇಲ್ಲಿ ಬಂದಿದ್ದೇನೆ, ನಿಮ್ಮ ಸಹಕಾರ ಬೇಕು ಅಂತೇಳಿ ಬಾಲಯತಿ ಹೇಳ್ತಾರಂತೆ. ಆಗ ಅಲ್ಲಿ ಇದ್ದಂತಹ ಒಬ್ಬ ಮನುಷ್ಯ ಬಂದ್ಬಿಟ್ಟು, ಅವನ ಹೆಸರು ಬ್ರಹ್ಮಗುಪ್ತ ಅಂತ, ಇವನು ಇಲ್ಲಿ ಇದ್ದಂತಹ ಗಿರಿಜನರ ನಾಯಕ ಅವನು. ಸ್ವಾಮಿ, ನಿಮಗೇನು ತೊಂದರೆ ಆಗದ ಹಾಗೆ ನಾನು ನೋಡ್ಕೋತೀನಿ, ನಿಮಗೆಷ್ಟು ದಿನ ಬೇಕೋ ಅನುಕೂಲ ಮಾಡಿಕೊಡ್ತೇನೆ, ನನ್ನ ಸೇವಕರು ಇರ್ತಾರೆ ನಿಮ್ಮ ಸೇವೆ ಮಾಡಲಿಕ್ಕೆ, ಗುಹೆ ನಿರ್ಮಾಣ ಮಾಡಿಕೊಡ್ತೇನೆ ಅಂತಾನಂತೆ. ಸ್ವಾಮಿ, ನೀವು ಗಮನಿಸಿದ್ದೀರಾ, ಇಲ್ಲಿ ನಾರಾಯಣ ವಿಗ್ರಹ ಇಲ್ಲ, ಬರೀ ಪೀಠಕ್ಕೆ ಪೂಜೆ ಮಾಡ್ತಿದ್ದೇವೆ ನಾವು ಅಂತಾರಂತೆ. ಅದಕ್ಕೆ ಏಕೆ ಅಂತೇಳಿ ಬಾಲಯತಿ ಕೇಳಿದಾಗ ಕೇಳ್ತಾರಲ್ಲಿ ನೋಡಿ, ಆವಾಗ ಬಾಲಯತಿ ಹೇಳ್ತಾರೆ ಅದಕ್ಕೂ ಉತ್ತರನ. ನೋಡಿ, ಉಪಾಸನೆಯ ಪ್ರಾರಂಭದಲ್ಲಿ ವಿಗ್ರಹ ಬೇಕು ಯಾರಿಗಾದರೂ. ಉಪಾಸನೆ ಮಾಡುತ್ತಾ ಮಾಡುತ್ತಾ ಉಪಾಸಕರು ನಾಮರೂಪ ಎಲ್ಲವನ್ನ ದಾಟಿ ಹೋದಾಗ ಆಕಾರ ಬೇಕಾಗಿಲ್ಲ. ದೊಡ್ಡ ತತ್ವ ನಮ್ಮಲ್ಲಿರುವಂಥದ್ದು ನಿರಾಕಾರ ತತ್ವ. ಭಗವಂತನಿಗೆ ಆಕಾರ ಇಲ್ಲ ಅಂತ ಒಪ್ಕೊಳ್ಳೋದು. ಆದರೆ ನಿರಾಕಾರವಾಗಿ ಭಗವಂತನನ್ನು ಪೂಜೆ ಮಾಡಲಿಕ್ಕೆ ಆಗಲ್ಲ ನಮಗೆ. ಆದ್ದರಿಂದ ಸಾಧಕನ ಊರ್ಧ್ವಮುಖ ಸಾಧನೆಗೆ ವಿಗ್ರಹ ಒಂದು ಏಣಿ ಇದ್ದ ಹಾಗೆ. ಆದ್ದರಿಂದ ಪ್ರಾರಂಭ ಹಂತದಲ್ಲಿ ವಿಗ್ರಹ ಇಟ್ಕೊಳ್ಳಿ ಅಂತಾರಂತೆ. ಅದಕ್ಕೆ ಅವರೆಲ್ಲ ಇಲ್ಲ ಇಲ್ಲ ವಿಗ್ರಹ ಬೇಕು, ಅದೇ ನಮ್ಮ ಶಕ್ತಿ. ಆದರೆ ಏನಾಯಿತು, ಈ ಬೌದ್ಧರು ದಾಳಿ ಮಾಡಿಬಿಟ್ರು. ದಾಳಿ ಮಾಡಿ ನಾರಾಯಣನ ವಿಗ್ರಹ ತೆಗೆದುಕೊಂಡೋಗಿ ನಾರದ ಕುಂಡದಲ್ಲಿ ಹಾಕಿಬಿಟ್ರು. ಈ ಕುಂಡದ ಆಳ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸ್ವಾಮಿ, ಎಷ್ಟು ಪ್ರಯತ್ನ ಪಟ್ಟರೂ ವಿಗ್ರಹ ತೆಗಿಲಿಕ್ಕಾಗಲಿಲ್ಲ. ಅದಕ್ಕೆ ಪೀಠಕ್ಕೆ ಪೂಜೆ ಮಾಡ್ತಿದ್ದೇವೆ, ನೀವು ದೊಡ್ಡವರು, ಸಾಧನೆ ಮಾಡಿದವರು, ಮುಖದಲ್ಲಿ ಕಳೆ ನೋಡಿದರೆ ದೇವರೇ ಅನಿಸುತ್ತೆ, ನೀವೇನಾದರೂ ಮಾಡಿ ನಮ್ಮ ನಾರಾಯಣನ ವಿಗ್ರಹ ತಂದುಕೊಡಿ ಸ್ವಾಮಿ, ಪ್ರತಿಷ್ಠಾಪನೆ ನೀವೇ ಮಾಡಿ. ಹಾಗೆಯೇ ನಾರಾಯಣ ಮೂರ್ತಿ ತೆಗೆದುಕೊಂಡು ಹೋಗಲಿಕ್ಕೆ ಒಂದು ಬಂದಾಗ, ಅವರು ಬೌದ್ಧ ದಾರಿ ದಾಳಿ ಮಾಡೋಕ್ಕೆ ಬಂದಾಗ ಅರ್ಚಕರನ್ನು ಕೊಂದು ಬಿಡ್ತಾರಂತೆ. ಅದಕ್ಕೆ ಒಬ್ಬ ಅರ್ಚಕರನ್ನು ನೇಮಕ ಮಾಡಿಕೊಡಿ, ಒಳ್ಳೆ ಪೂಜೆ ನಡೆಯುವಾಗ ಹಾಗೆ ಆದರೆ ಸಾಕು ನಮಗೆ, ಉಪಕಾರ ಮಾಡಿ ಅಂತ ಬಾಲಯತಿ ಮುಂದೆ ಕೇಳ್ತಾರಂತೆ. ಆಗ ಬಾಲಯತಿ ಆಯಿತು ನೋಡೋಣ ಅಂದ್ರಂತೆ. ಬ್ರಹ್ಮಗುಪ್ತ ಇವರು ಬರುವ ಹೊತ್ತಿಗೆ ವ್ಯಾಸ ಗುಹೆ, ಗಣೇಶ ಗುಹೆ ಅಂತ ಎರಡು ಗುಹೆಗಳು, ಅದನ್ನು ಚೊಕ್ಕವಾಗಿ ಮಾಡಿ ದೀಪಗಳನ್ನು ಜೋಡಿಸಿ ನಾಲ್ಕೈದು ಹೊರೆ ತಾಳೆಗರಿಗಳನ್ನು ತಂದು ಹಾಕ್ತಾನಂತೆ. ಏಕೆಂದರೆ ಬರಿಬೇಕಲ್ಲ ತಾಳೆಗರಿ ಮೇಲೆ. ಚಳಿ ಆಗದ ಹಾಗೆ ಪ್ರಾಣಿಗಳ ಚರ್ಮವನ್ನು ತಂದು ಗೋಡೆಗಳಿಗೆ ಅಂಟಿಸ್ತಾನಂತೆ, ಬಿಸಿ ಇರಲಿ ಅಂತ. ಪಂಜುಗಳನ್ನು ಇಡ್ತಾನೆ, ತುಪ್ಪದ ಮಡಿಕೆಗಳು, ನಾಲ್ಕೈದು ಜನರ ಸೇವಕರ ಹೊರಗೆ ಇಡ್ತಾನಂತೆ. ರಾಶಿ ರಾಶಿ ಗೋಧಿ ಹಿಟ್ಟು, ಒಣ ಖರ್ಜೂರ, ಬಾದಾಮಿ, ದ್ರಾಕ್ಷಿ ಎಲ್ಲವನ್ನು ತಂದಿಟ್ಟು ಇದನ್ನೆಲ್ಲ ಶಂಕರರು ನೋಡಿ ಒಳಗೆ ಬಂದ್ರಂತೆ. ಒಳಗೆ ಬಂದಾದಮೇಲೆ ಒಂದು ರೀತಿ ಏನೋ ಒಂಥರ ಎಲೆಕ್ಟ್ರಿಕ್ ಶಾಕ್ ಹೊಡೆದಂಗೆ ಆಗ್ಬಿಡ್ತಂತೆ. ಗುಹೆಯ ಒಳಗೆ ಬಂದಾಗ ವಿಚಿತ್ರ ರೋಮಾಂಚನ ಶುರುವಾಗುತ್ತಂತೆ ಅವ್ರಿಗೆ. ಇದು ವಿಶೇಷ ಗುಹೆನೇ ಇರಬೇಕು, ವಿಚಿತ್ರ ಭಾವನೆ ಬಂದಂಗೆ ಆಗ್ತಾಯಿದೆ ನನಗೆ. ಆಗ ಸ್ವಾಮಿ ಇಲ್ಲೇ ವೇದವ್ಯಾಸರಿದ್ದಿದ್ದು, ಅವರು ಇಲ್ಲಿಂದ ಹೋದ್ಮೇಲೆ ಗುಹೆ ಬಳಸಲೇ ಇಲ್ಲ ಯಾರು, ನೀವೇ ಬಂದಿದ್ದು ಅಂತೇಳಿ ಹೇಳ್ತಾರಂತೆ ಶಂಕರಾಚಾರ್ಯರಿಗೆ. ಆಗ ಅಯ್ಯೋ ಮಾರಾಯ, ದೊಡ್ಡ ಉಪಕಾರ ಮಾಡಿದೆ ನೀನು ಅಂಥೇಳಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ ಮೇಲೆ ಕಾರ್ಯ ಪ್ರಾರಂಭ ಮಾಡ್ತಾರಂತೆ. ಮರುದಿನ ಬಾಲಯತಿ ನಾರಾಯಣನನ್ನು ಕರೆದು ನಾರದ ಕುಂಡಕ್ಕೆ ಸ್ನಾನಕ್ಕೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರಂತೆ. ಒಬ್ಬನೇ ಒಬ್ಬ ಶಿಷ್ಯನನ್ನು ಕರೆದುಕೊಂಡು ಹೋಗ್ತಾರಂತೆ. ಯಾರು ಬೇಡ, ನೀನು ಒಬ್ಬನೇ ಸಾಕು ಅಂತ. ಆಗ ನಾರಾಯಣನಿಗೆ ಕೇಳ್ತಾರೆ, ನಾರಾಯಣ, ಬಹುದೊಡ್ಡ ಅಪಾಯದ ಕೆಲಸಕ್ಕೆ ಕರೆದುಕೊಂಡು ಬಂದಿದ್ದೀನಿ ಇವತ್ತು, ನಿನಗೆ ಗೊತ್ತಾ ಅಪಾಯ ಏನು ಅಂತ ಅಂತ ಕೇಳ್ತಾರಂತೆ. ಆಗ ಶಿಷ್ಯ ನಾರಾಯಣ, ನನಗೇನು ಅಪಾಯ ಕಾಣಿಸ್ತಿಲ್ಲ ಗುರುಗಳೇ, ಏಕೆಂದರೆ ನೀವಿದ್ದ ಮೇಲೆ ಏನು ಅಪಾಯ ನನಗೆ ಅಂತ ಹೇಳ್ತಾರಂತೆ. ಹಾಗಾಗಿ ನಾನು ಏನು ಮಾಡಬೇಕು ಅಂತಿದ್ದೀನಿ ಅಪ್ಪ ಅಂದರೆ, ಆ ಬ್ರಹ್ಮಗುಪ್ತನಿಗೆ ಒಂದು ಮಾತು ಕೊಟ್ಟಿದ್ದೀನಿ ನಾರಾಯಣ, ಆ ನಾರಾಯಣನ ವಿಗ್ರಹವನ್ನು ತಂದು ಕೊಡ್ತೀನಿ ಅಂತ. ಹಾಗಾಗಿ ಈ ಕುಂಡದ ಆಳ ಎಷ್ಟಿದೆ ಗೊತ್ತಿಲ್ಲ, ನೀನು ಯೋಗ ಸಾಧನೆ ಮಾಡಿದೀಯಲ್ಲ, ಅದಕ್ಕೆ ಶ್ವಾಸ ಸಂಬನ ಮಾಡಿಕೊಂಡು ಇಬ್ಬರು ನಾವು ನೀರೊಳಗೆ ಹಾರಿ ಬಿಡೋಣ ಅಂತೇಳಿ ಹೇಳ್ತಾರಂತೆ. ಆಗ ಇಬ್ಬರು ಕಟ್ಟೆ ಮೇಲೆ ಕುಳಿತು ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತಾರಂತೆ. ಆ ನೀರೊಳಗೆ ಧುಮುಕೋಕ್ಕೂ ಮುಂಚೆ ಧ್ಯಾನ ಮಾಡಿ ನಂತರ ಶಂಕರರು ಕುಂಡಕ್ಕೆ ಹಾರ್ತಾರೆ, ಜೈ ನಾರಾಯಣ ಅಂತೇಳಿ. ನಂತರ ಶಿಷ್ಯ ಜೈ ಶಂಕರ ಅಂತೇಳಿ ಕುಂಡಕ್ಕೆ ಹಾಕ್ ಹಾರ್ತಾರೆ. ಎಷ್ಟು ಸಾಧನೆ ಮಾಡಿರಬೇಕು ಅಂತ ಶ್ವಾಸ ಸ್ತಂಭನ ಮಾಡಿದ್ದಾರೆ ಇಬ್ಬರು. ಆ ನೀರಿನಲ್ಲಿ ಜಲಾದಿಯಾದಂತಹ ನಾರಾಯಣನ ವಿಗ್ರಹ ಕಾಣುತ್ತೆ. ಎಷ್ಟು ಆಳಕ್ಕೆ ಹೋಗಿದ್ದಾರೆ ಅಂದರೆ ವಿಗ್ರಹ ಸಿಕ್ಕ ಮೇಲೆ ಎದೆಯಿಂದ ಅಪ್ಕೋತಾರಂತೆ ಇಬ್ಬರು. ಮೇಲೆ ಬರ್ತಾರೆ, ನಾರಾಯಣ ಅಂತ ಕೂಗ್ತಾರೆ. ಆಗ ಬಾಲಯತಿ ಹೇಳ್ತಾರೆ, ನಾರಾಯಣ, ಈ ವಿಗ್ರಹ ಇಂದಿನಿಂದ ನಿನ್ನ ಆರಾಧ್ಯ ದೈವ, ಬಿಡುವ ಹಾಗಿಲ್ಲಪ್ಪ ಅಂಥೇಳಿ ಆ ವಿಗ್ರಹವನ್ನು ತಲೆ ಮೇಲೆ ಇಟ್ಕೊಂಡು ಗುಡಿಯ ಕಡೆ ಹೊರಡ್ತಾರಂತೆ ಗುರು ಶಿಷ್ಯರಿಬ್ಬರು. ಹೋಗುವಾಗ ಅಲ್ಲೇ ಜನ ನೋಡ್ತಾರೆ, ಅಯ್ಯೋ ವಿಗ್ರಹ ವಿಗ್ರಹ ಸಿಕ್ತು ಅಂತೇಳಿ ಎಲ್ಲರೂ ಜನ ಸೇರ್ಕೊಂಡ್ಬಿಡ್ತಾರೆ. ಬಾಲಯತಿನ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ ಮೇಲೆ ನಾರಾಯಣನಿಗೆ, ತನ್ನ ಶಿಷ್ಯ ನಾರಾಯಣನಿಗೆ ಹೇಳ್ತಾರಂತೆ, ಇಂದಿನಿಂದ ನೀನೇ ಇಲ್ಲಿ ಅರ್ಚಕ ಆಗಿರಬೇಕು ಅಂತ ಹೇಳ್ತಾರಂತೆ. ಆಗ ನಾರಾಯಣ ಅಲ್ಲೇ ಉಳಿದ್ಕೋತಾನೆ ಬದ್ರಿನಲ್ಲಿ. ದೇವಸ್ಥಾನದ ಅರ್ಚಕನಾಗಿ ನೇಮಕ ಮಾಡಿದ ಮೇಲೆ ಬದ್ರಿಯಲ್ಲೇ ಉಳ್ಕೊಬಿಡ್ತಾನೆ. ಇನ್ನು ಬ್ರಹ್ಮಗುಪ್ತನಿಗೆ ಮಾತು ಕೊಟ್ಟಾಗೆ ಆಯಿತು, ಅವರು ನೆರವೇರಿಸಿಕೊಟ್ಟಿದ್ದಾರೆ ಶಂಕರಾಚಾರ್ಯರು. ಇನ್ನು ನನ್ನ ಕೆಲಸದ ಕಡೆ ಗಮನ ಕೊಡಬೇಕು ಅಂತೇಳಿ ಬ್ರಹ್ಮಸೂತ್ರದ ಕುರಿತಾಗಿ ಬರಿಬೇಕು ಅಂತ ಪ್ರಾರಂಭ ಮಾಡ್ತಾರೆ. ಏಕೆಂದರೆ ಗುರುಗಳು ಹೇಳಿರ್ತಾರೆ ಈ ರೀತಿ ಮಾಡು ಅಂತ, ಅದನ್ನೇ ಅವರು ಪ್ರಾರಂಭ ಮಾಡ್ತಾರೆ. ಈಗ ಸ್ನೇಹಿತರೆ, ನಂತರ ಉಳಿದ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೆ ಧನ್ಯವಾದಗಳು. Thank you.